ನಮಸ್ಕಾರ ರೀ ಎಲ್ಲರಿಗೆ. ವರ್ಷ ನಾವು ಮುತ್ಯನ ಪುಣ್ಯತಿಥಿ ಮಾಡ್ದಂಗೆ ಈ ವರ್ಷ ಮಾಡಿದ್ವಿ ರೀ. ನಮ್ಮ ಕಾಕಾಳ ಅತ್ತಿಗಳು ಕೂಡಿ ಎಲ್ಲ ನಮ್ಮ ಮುತ್ಯನ ತೊಡಿ ಎಲ್ಲ ತೊಳೆದ್ರಿ. ಅದಾದ ನಮ್ಮ ದಡಪ ಎಲ್ಲ ಕೂಡಿ ಎಲ್ಲ ಹೂವಿನ ಹಾರ, ಟೋಪಿ ಎಲ್ಲ ಏರಿಸಿ, ಸ್ವಾಮಿಗಳ, ನಮ್ಮ ಅಂತಮ್ಮರ, ಕಾಕಾಳ ಎಲ್ಲರೂ ಕೂಡಿ ಪೂಜೆ ಮಾಡಿದ್ರಿ.
ನನಗೆ ಬಾಲೆಗೊಲಿದನು ಹಾಲ ಸವಿದನು, ಬಾಲೆಗೊಲಿದನು ಹಾಲ ಸವಿದನು.
ಎಲ್ಲರೂ ನಮ್ಮ ಮುತ್ಯಾಗ ಕಾಲು ಬಿದ್ದ. ಈಗ ನಡೆದಿವ್ರಿ ನಾವು ಸೀದಾ ಮನೆಗೆ. ಸೀದಾ ಮನೆ ಯಾಕಂದ್ರೆ ಅಲ್ಲೇ ಮನ್ಯಾಗ ಫೋಟೋ ಪೂಜೆ ಮಾಡಿ, ಅಲ್ಲಿ ಪೂಜೆ ಮಾಡಿ ಎಲ್ಲ ಹಿರಿಯರಿಗೆ ಎಲ್ಲರಿಗೆ ಊಟ ಕೊಟ್ಟ. ಹಿರಿಯರೆಲ್ಲ ಊಟ ಕುಣಿಸಿರಿ. ಅದಂಟ್ಲೆ ಹೊರಗೆ ಬಂದು ನೋಡ್ರಿ, ಎಲ್ಲ ಮಂದಿ ಮಕ್ಕಳೆಲ್ಲ ಆಗಿದ ಘಟನೆ ಎಲ್ಲ ಮಾತಾಡೋಕೆ ಕೂತೀರಿ. ಅದಾಗಂಟ್ಲೆ ನಾವು ಮುತ್ಯಾನ ಪ್ರಸಾದ ತೊಗೊಂಡಿವ್ರಿ. ನಾವು ಊಟ ಮಾಡಿ ಪೋಣ್ಯಾರ ಪೈ ಎಲ್ಲ ಮನೆ ಊರು ಹೊಲಕ್ಕ ಪೋಣ್ಯಾರ್ದು ಎಲ್ಲ ರೆಡಿ ಆದ್ರಿ. ಅವರೆಲ್ಲ ಗಾಡ್ಯಾಗ ಕುಣಿಸಿ ಹ್ಯಾಂಗ ಮನೆಗೆ ಬಂದ. ಸಂಜೆ ಭಜನಾ ಅದಾವ ಅನ್ನಟ್ಲೆ ಮೈಕ್ ಎಲ್ಲ ರಿಪೇರಿ ಮಾಡಿ, ವೈರ್ ಜೋಡಿಸಿ ಅದೆಲ್ಲ ಚಾಲೂ ಮಾಡಿಸಿ ಕೊಟ್ಟೆನ್ರಿ. ಈಗ ರಾತ್ರಿ ಭಜನಾ ಹಚ್ಚೋದೈತೆ ಅನ್ನಟ್ಲೆ ಮೈಕ್ ಅಪಿ ವೈರ್ ಎಲ್ಲ ತಂದಿಟ್ಟಿವ್ರಿ. ಈಗ ಭಜನಾ ಹಚ್ಚೋದೈತ್ರಿ. ಹಚ್ಚೋಣ ನಮ್ಮ ಹಚ್ಚಂಟ್ಲೆ ಅನ್ಕನೊಟ್ಟಿಗೆ ಎಲ್ಲ ತಾತ್ಯಾಗಳ ಭಜನಾ ಮಾಡೋರು ಬಂದಿರಿ. ಅವರೆಲ್ಲ ಊಟ ಕೊಟ್ಟ ಭಜನಾ ಪೇಟಿಗೆ ಎಲ್ಲ ಪೂಜೆ ಮಾಡ್ಕೊಂಡ್ರಿ. ವರ್ಷ ಭಜನಾ ಮಾಡ್ದಂಗೆ ಈ ವರ್ಷನೂ ಮಾಡತ್ತೀವಿ ರೀ.
ಗುರುವೇ ನಿಮ್ಮ ಧ್ಯಾನ.
ಭಜನಾದಾಗ ಒಂದೊಂದು ಹಾಡಿನಾಗ ಒಂದೊಂದು ಅರ್ಥ ಇರ್ತಾವೆ ರೀ. ಉತ್ತರ ಕರ್ನಾಟಕ ಭಜನಾ ಅಂದ್ರೆ ಭಾಳ ಫೇಮಸ್ ರೀ. ಪುಣ್ಯತಿಥಿ ಇದ್ದಾಗ ಮಾಡಿದಾಗ ಎಲ್ಲ ಎಲ್ಲ ಊರಾಗ ಹಚ್ಚಿರ್ತಾರೆ ರೀ. ಎಲ್ಲ ಹಿರಿಯರ, ಅಣ್ಣಗಳ, ತಾತ್ಯಾಗಳ, ಆಯಿಗಳು ಎಲ್ಲ ಬಂದಿರಿ. 10 ಗಂಟೆಗೆ ಚಾಲು ಆಗಿದ್ದು ಭಜನಾ 1:30 ಮುಗಿಸಿರಿ. ಆದರೂ ನಡೆಸಿಕೊಟ್ಟ ಎಲ್ಲ ಭಜನಾ ಮಂಡಳಿ ಧನ್ಯವಾದಗಳು ರೀ. ಇಷ್ಟೇ ವಿಡಿಯೋ ಮುಗಿಸ್ತೀನಿ ರೀ.